ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಸಿಂಪಲ್ಲಾಗಿ ಮಾಡುವಂತಹ ಮಂಗಳೂರಿನ ಫೇಮಸ್ ಡಿಶ್ ನೀರು ದೋಸೆಯನ್ನು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೇನೆ. ತುಂಬ ತೆಳುವಾಗಿ ಸಾಫ್ಟ್ ಆದಂತಹ ನೀರು ದೋಸೆ. ನಾನಿಲ್ಲಿ 1.5 ಗ್ಲಾಸಷ್ಟು ದೋಸೆ ರೈಸ್ ತಗೊಂಡಿದ್ದೇನೆ, ಬೆಳ್ತಿಗೆ ಅಕ್ಕಿ. ರೇಷನ್ ಅಕ್ಕಿಯನ್ನು ಯೂಸ್ ಮಾಡಿ ಸಹ ಮಾಡ್ಬೋದು. ಇದನ್ನು ನಾನಿಲ್ಲಿ 4 ಅವರ್ ನೀರಲ್ಲಿ ನೆನೆ ಹಾಕ್ತಾ ಇದ್ದೇನೆ. ಓವರ್ ನೈಟ್ ಸಹ ನೆನೆಸಿ ಹಾಕ್ಬೋದು, ನೀವು ಬೆಳಿಗ್ಗೆ ದೋಸೆ ಮಾಡ್ತೀರಿ ಅಂತೇಳಿ ಎನಿಸಿದರೆ. ಇವಾಗ ನೆನೆದಾಗಿದೆ. ಇವಾಗ ನಾನು ಅಕ್ಕಿಯನ್ನು ಜಾರೊಳಗೆ ಸೇರಿಸ್ತಾ ಇದ್ದೇನೆ. ಸ್ಮೂತಾಗಿ ಕಡಿದ್ರೆ ಸ್ಮೂತ್ ಪೇಸ್ಟ್ ಆಗ್ತದೆ. ನೀರು ದೋಸೆ ಹಿಟ್ಟು ಯಾವಾಗಲೂ ತುಂಬ ಸ್ಮೂತಾಗಿರಬೇಕು. ನಾನು ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೇನೆ. ಹುಡಿಪ್ಪು ಅಂದರೆ ನೀವು ಹಿಟ್ಟು ರೆಡಿ ಆದಮೇಲೆ ಸಹ ಸೇರಿಸ್ಬೋದು. ಇನ್ನು ಹಿಟ್ಟು ರುಬ್ಬಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಬೇಕು. ಇನ್ನು ನೈಸಾಗಿ ರುಬ್ಕೊಂಡು ಬರುವ. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ, ನೋಡ್ತಿರ್ಬೋದು. ಸ್ಮೂತಾಗಿ ರೆಡಿಯಾಗಬೇಕು ಹಿಟ್ಟು, ಫುಲ್ ನೈಸಾಗಿರಬೇಕು. ಇದು ನೀರು ದೋಸೆ ಮಾಡೋದಲ್ಲ, ಅದರಿಂದಾಗಿ ಹಿಟ್ಟು ತುಂಬ ನೈಸಾಗಿರಬೇಕು. ಇನ್ನು ಜಾರ್ ತೊಳೆದಂತಹ ನೀರನ್ನು ಸಹ ಇದಕ್ಕೆ ಸೇರಿಸುವ. ಹಿಟ್ಟು ತುಂಬ ತೆಳುವಾಗಿರಬೇಕು ನೀರು ದೋಸೆಗಲ್ವ, ಹಾಗಾಗಿ ನಾನು ಇಲ್ಲಿ ಟೇಸ್ಟ್ಗೋಸ್ಕರ 2 ಸ್ಪೂನ ತೆಂಗಿನೆಣ್ಣೆಯನ್ನು ಸೇರಿಸ್ತಾ ಇದ್ದೇನೆ. ನಾನು ಹಿಟ್ಟಿಗೆ ಸೇರಿಸ್ತೇನೆ, ನೀವು ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು. ನಾನಿನ್ನು ಕಾವಲಿಗೆ ಏನು ಎಣ್ಣೆ ಹಾಕ್ತಾಯಿಲ್ಲ. ಇವಾಗ ಕಾವಲಿ ಬಿಸಿಯಾಗಿದೆ. ಇವಾಗ ದೋಸೆಯನ್ನು ಹೊಯ್ಯುವ. ನಾನು ಸೌಟ್ ಮುಖಾಂತರನೇ ಹೊಯ್ತಾ ಇದ್ದೇನೆ. ನನಗೆ ಈ ರೀತಿ ಮಾಡಿ ಅಭ್ಯಾಸ ಇದೆ. ನೀವು ಇಲ್ಲಾಂದರೆ ಕಾವಲಿಗೆ ಹೊಯ್ದು ಕಾವಲಿಯಲ್ಲಿ ಆಚೆ ಈಚೆ ಮಾಡಿ ದೋಸೆ ಹಾಕ್ಬೋದು. ಇಲ್ಲಿ ನೋಡ್ತಿರ್ಬೋದು, ಈ ಥರ ತೆಳುವಾಗಿ ಹೊಯ್ದರೆ ತೂತು ತೂತು ಕ್ರಿಸ್ಪಿಯಾಗಿ ದೋಸೆ ಬರ್ತದೆ. ದೋಸೆ ಹೊಯ್ದು ಒಂದು ಕ್ಯಾಪ್ ಮುಚ್ಚಿಡಬೇಕು ಅಷ್ಟು. 2 ಮಿನಿಟಲ್ಲಿ ಬೇಯ್ತದೆ ದೋಸೆ. ನೋಡಿ, ಇವಾಗ ದೋಸೆ ರೆಡಿಯಾಗಿದೆ. ನೋಡಿ ಯಾವ ಥರ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಕ್ರಿಸ್ಪಿ ಬೇಡ ಅಂದರೆ ಸ್ವಲ್ಪ ಬೇಗನೆ ಎಬ್ಬಿಸಬೇಕು. ನೋಡಿ ಎಷ್ಟು ತೆಳುವಾಗಿದೆ, ಈಸಿಯಾಗಿ ಎದ್ದು ಬರ್ತದೆ ದೋಸೆ.
soft ಆದಂಥ ನೀರು ದೋಸೆ ನೋಡಿ ರೆಡಿಯಾಗಿದೆ. ಚಿಕನ್ ಜೊತೆ ಅಂತೂ ಸೂಪರ್ ಇದು. ಮಂಗಳೂರಲ್ಲಿ ಯಾವಾಗಲೂ ಬೆಳಗಿನ ತಿಂಡಿ ಇದೇ ಆಗಿರ್ತದೆ. ನೋಡಿ, ಇಲ್ಲಿ ನಾನು ಫೋಲ್ಡ್ ಮಾಡಿ ಇಟ್ಟಿದ್ದೇನೆ ನೀರು ದೋಸೆಯನ್ನು. ನೀವು ಸಹ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you. Subscribe ಮಾಡಿ, ಲೈಕ್ ಮಾಡಿ.